ಅರೆ ಹೋಗ್ಬೇಕಲ್ಲಪ್ಪ ಎಲ್ಲ ಕಡೆ, ಇದು ಆಲ್ ಇಂಡಿಯಾ ನ್ಯೂಸ್ ಅದ.
बोलिए सर, हिंदी में बोलिए, बोलिए बोलिए सर, हिंदी में बोलिए,
ನೀನು ಮಾಡಲ್ಲ, ಇನ್ನೊಬ್ಬರಿಗೂ ಮಾಡಿಬಿಡಲ್ಲ.
हिंदी में बोलिए सर, अभी बोलिए सर, रिजाइन के बारे में क्या बोले
ಟೀಕೆ ಮೊದಲು ಕನ್ನಡದಾಗ ಹೇಳ್ತೀನಿ. ಇದು ಏನಪ್ಪಾ ಅಂದ್ರೆ, ಈ ಬೆಳವಣಿಗೆ ನಮಗೆ ಐದು ದಿವಸ ಹಿಂದೆನೆ ನಮ್ಮ ಆ, ಲಲ್ಲು ಪ್ರಸಾದ್ ಅವ್ರು ಹೇಳಿದ್ರು. ನಾ ಅವ್ರ ಸರಿ ಡೀಟೇಲ್ ಮಾತಾಡಿದ್ದೆ, ಏನಿದೆ, ಏನ್ ಸಂಖ್ಯೆ ಇದೆ, ಅವ್ರದ್ದೇನು ಸಂಖ್ಯೆ ಇದೆ ಮತ್ತು ನಾವು ಏನ್ ಮಾ ಅವ್ರು ಹೇಳಿದ್ರು, ಖೈರ್ ಜಾ जा रहे हैं, जाने दो, हम लड़ते रहे पहले, आप और हम मिलके लड़ते रहे, हम लड़ेंगे, तो उसकी फिक्र आप छोड़ दो, हम बात करेंगे ಅಂತ ಅವ್ರು ಹೇಳಿದ್ರು. ಇದು ನನಗೆ ಗೊತ್ತಿತ್ತು. ಗೊತ್ತಿದ್ರೂ ಕೂಡ ಟಿಲ್ ಎಂಡ್ ಇದನ್ನ ನಾವು ಡಿಸ್ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ಹಾಗೆ ಇಟ್ಟಿದ್ದೇವೆ. ನಿನ್ನೆ ಯಾರು ಕೇಳಿದ್ರು ಅದೇ ನಾವು ಹೇಳಿದ್ದೆವು. ಈಗ ಅದನ್ನ ಮಾಡಿದ್ದಾರೆ. ಅದ ನಿರೀಕ್ಷಿತನೇ ಇದು ಹೋಗ್ತಾರೆ ಅಂತ ಲಾಲೂ ಪ್ರಸಾದೇ ನನಗೆ ಮಾಹಿತಿ ಕೊಟ್ಟಿದ್ದು. ಆದ್ರೆ ಅದನ್ನ ಬಹಿರಂಗವಾಗಿ ಹೇಳಂಗಿಲ್ಲ ಕೆಲವು ಮಾತುಗಳನ್ನ. ಮಾಡಿದಾರೆ, ಅವ್ರು ಮಾಡಿದಾರೆ, ಅವ್ರ ಬಗ್ಗೆ ಹೇಳ. ನಮ್ಮ ಪಾರ್ಟಿಯಿಂದ ನಾವೆಲ್ಲ ಈಗಾಗಲೇ ಭಾರತ್ ಜೋಡೋ ನ್ಯಾಯ ಯಾತ್ರ ಅಲ್ಲಿಂದ ಪ್ರಾರಂಭ ಆಗಿದೆ. ನಾನು ಕೂಡ ತೆಲಂಗಾಣ ಮತ್ತು ಈಗ ದೇಹರಾದೂನ್, ಒರಿಸ್ಸಾ, ಬಿಹಾರ್, ಡೆಲ್ಲಿ ಮತ್ತು ನಮ್ಮ ಕೇರಳ ಎಲ್ಲ ಕಡೆ ಡೇಟ್ ಫಿಕ್ಸ್ ಆಗಿದ್ದಾರೆ. ನಾವು ಹೋಗ್ತಾ ಇದ್ದೇವೆ. ರಾಹುಲ್ ಗಾಂಧಿನೂ ಕೆಲವು ಕಡೆ ಬರ್ತಾರೆ. ನಾವು ಮೊದಲಿಂದಾನೇ ಸ್ಟಾರ್ಟ್ ಮಾಡಿದ್ದೇವೆ, ಅದ್ರಾಗೇನಿಲ್ಲ. ಯಾಕಂದ್ರೆ ಅವ್ರು ಮಾಡ್ಯಾರ, ನೀವೇನ್ ಮಾಡ್ತೀರ ಅಂತಿಲ್ಲ. ಇದು ನಮ್ಮ ಪಾರ್ಟಿ ಕೆಲಸ ಅದ, ನಮ್ಮ ಪಾರ್ಟಿದು ಪ್ರೋಗ್ರಾಮ್ ನಾವು ಮಾಡ್ತೇವೆ. ಅದಕ್ಕಾಗಿ ನೀವು ಅವರಿಗೆ ನಮ್ಮ ಪಾರ್ಟಿಗೆ ಕಂಪೇರ್ ಮಾಡಕ್ ಹೋಗ್ಬೇಡಿ ಒಬ್ಬ ವ್ಯಕ್ತಿಗೆ. ಸೀಟ್ ಶೇರಿಂಗ್ ಈಗಾಗಲೇ ನಮ್ಮ ಆ, ವಾಸ್ನಿಕ್ ಅವರ ಅಧ್ಯಕ್ಷತೆ ಕೆಳಗೆ ನಾನು ಒಂದು ಕಮಿಟಿ ಮಾಡಿದ್ದೇನೆ, ಆರು ಜನರ ಕಮಿಟಿ.
ಸ್ವಲ್ಪ ಡೌನ್ ಮಾಡ್ರಿ, ಅದೇ ಹೇಳತ್ತೀನಿ ನಾನು.
ಆರು ಜನರ ಕಮಿಟಿ ಈಗಾಗಲೇ ಎಲ್ಲರ ಜೊತೆಯಲ್ಲಿ ಮಾತಾಡಿದೆ. ಅಂದ್ರೆ ಬಿಹಾರ್ ಜೊತೆಯಲ್ಲಿ, ಆಮೇಲೆ ನಿಮ್ಮ ಆ, ಆಪ್ ಜೊತೆಯಲ್ಲಿ, ಆಮೇಲೆ ಟಿ ಎಂ ಸಿ ಜೊತೆಯಲ್ಲಿ, ಏನ್ ನಮ್ಮ ಅಲಯನ್ಸ್ ಪಾರ್ಟ್ನರ್ ಇದ್ದಾರೋ ಅವರೆಲ್ಲರೂ ಸರಿ ನಾವು ಮಾತಾಡಿದ್ದೇವೆ. ಕೆಲವು ಹೊಂದಾಣಿಕೆ ಆಗಿವೆ, ಕೆಲವು ಇನ್ನೂ ಕೊನೆ ಹಂತದಲ್ಲಿದೆ.
सर? अभी बिहार के सिचुएशन के बारे में क्या बोलना चाहते हैं?
नीतीश कुमार ने अभी ग्यारह बजे राज्यपाल।
बिहार के सिचुएशन के।
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.